ಶಿಡ್ಲಘಟ್ಟ ತಾಲೂಕಿನ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಸಪ್ತದ್ವಾರ ದರ್ಶನ. ಶಿಡ್ಲಘಟ್ಟ ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೆಳ್ಳೂಟಿ ಗೇಟ್ ಬಳಿಯ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರೀ ವೈಕುಂಠ ಏಕಾದಶಿ ಹಾಗೂ ಸಪ್ತದ್ವಾರ ದರ್ಶನ ಹಾಗೂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವೈಕುಂಠ ಏಕಾದಶಿ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೂ ಬಟ್ಟೇನಹಳ್ಳಿ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಸಹ ವೈಕುಂಠ ದ್ವಾರ ದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶುಕ್ರವಾರ ಬೆಳಗ್ಗೆ 6:30ಕ್ಕೆ ವೈಕುಂಠ ದ್ವಾರ ಪೂಜೆ, ಮಹಾಮಂಗಳಾರತಿ, ವೈಕುಂಠ ದ್ವಾರ ದರ್ಶನ ಹಾಗೂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ, ದೇವಾಲಯಕ್ಕೆ ವಿದ್ಯುತ್ ದೀಪಾಲಂಕಾರ ಹಾಗೂ ದೇವಾಲಯಕ್ಕೆ ಬಂದಂತಹ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಆಯೋಜನೆ ಮಾಡಲಾಗಿದೆ. ವೈಕುಂಠ ಏಕಾದಶಿ ಅಂಗವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡ ಅವರು ಬೆಳ್ಳೂಟಿ ಗೇಟ್ ಬಳಿ ಇರುವ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ದೇವಾಲಯದ ಧರ್ಮದರ್ಶಿಗಳಾದ ಬೂದಾಳ ರವೀಂದ್ರ ಅವರು ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡ ಅವರನ್ನ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡ, ವೈಕುಂಠ ಏಕಾದಶಿ ಪ್ರತೀತಿಯಲ್ಲಿ ಇವತ್ತಿನ ದಿವಸ ವೈಕುಂಠದಲ್ಲಿ ಬಾಗಿಲು ತೆರೀತದೆ. ಇದು ಒಂದು ಪದ್ಧತಿ. ಹಾಗಾಗಿ ಎಲ್ಲ ಭಕ್ತಾದಿಗಳು ಇಂದಿನ ದಿನವನ್ನ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಹೊಸ ವರ್ಷ 2025ರಲ್ಲಿ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ರೈತರಿಗೂ, ನಾಗರಿಕರಿಗೂ, ಎಲ್ಲರಿಗೂ ಏಡುಕೊಂಡಲವಾಡ ಗೋವಿಂದ ಒಳ್ಳೆಯದು ಮಾಡಲಿ ಅನ್ನೋದ್ರ ಮುಖಾಂತರ ಅವರಿಗೆ ಒಳ್ಳೆ ಬೆಳೆ ಹಾಗೂ ಬೆಳೆದಿರುವಂತಹ ಬೆಳೆಗೆ ಒಳ್ಳೆ ಬೆಲೆ ಬರಲಿ ಅಂತ ನಮ್ಮ ರೈತರ ಮುಖದಲ್ಲಿ ಒಂದು ಒಳ್ಳೆ ಮಂದಹಾಸ ಮೂಡೋದ್ರ ಮುಖಾಂತರ ಆ ಪರಮಾತ್ಮ ಅವರನ್ನ ಕಾಪಾಡ್ಲಿ ಅಂತ ಏಡುಕುಂಡಲವಾಡಲಿ ನಾವೆಲ್ಲರೂ ಪ್ರಾರ್ಥಿಸ್ತೇವೆ ಅಂತ ಅಂದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಧರ್ಮದರ್ಶಿ ಬೂದಾಳ ರವೀಂದ್ರ, ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದಲೇ ಉತ್ತರ ದ್ವಾರ ದರ್ಶನ ಪ್ರಾರಂಭ. ಭಕ್ತಾದಿಗಳು ಸಕಾಲಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಪಡೆದಿದ್ದಾರೆ. ಸ್ವಾಮಿಯ ದರ್ಶನಕ್ಕೆ ವಿಶೇಷ ದರ್ಶನವನ್ನ ಏರ್ಪಡಿಸಲಾಗಿದೆ. ವಿಶೇಷ ದೇವರ ದರ್ಶನ ಪಡೆದವರಿಗೆ ತಿರುಪತಿ ಲಡ್ಡು ಉಚಿತವಾಗಿ ನೀಡಲಾಗ್ತಿದೆ ಅಂದ್ರು. ಶ್ರೀ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ವೈಕುಂಠ ಏಕಾದಶಿ ಶ್ರೀಮಾತಾ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಬೆಳಗ್ಗೆ 4:30ಕ್ಕೆ ವೈಕುಂಠ ದ್ವಾರವು ತೆರೆಯಲಾಗಿತ್ತು ಮತ್ತು ಶ್ರೀನಿವಾಸ ಗದ್ಯ ಪಠನೆ ಹಾಗೂ ಶ್ರೀ ಮಾತಾ ಅಪ್ಪಾಜಿರವರಿಂದ ಆಶೀರ್ವಚನ ನೀಡಲಾಯಿತು. ನಂತರ ಮಹಾ ಮಂಗಳಾರತಿ, ಹೋಮ, ತೀರ್ಥ ಪ್ರಸಾದ ಹಾಗೂ ಬಂದಂತ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಹಾಗೂ ಲಡ್ಡು ಪ್ರಸಾದ ವಿತರಣೆ ಮಾಡಿದ್ರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಸಕಲ ಭಾಗ್ಯವನ್ನು ಸೂಚಿಸುವ ರೇಖೆಯನ್ನು ಬರೆಯುವ ಶಕ್ತಿ ಇರುವುದು ಒಬ್ಬರಿಗೆ ಮಾತ್ರ, ಅದು ಲಕ್ಷ್ಮಿಗೆ ಮಾತ್ರ. ಹಾಗಾಗಿಯೇ ಲಕ್ಷ್ಮಿಯ ಪೂಜೆ, ಆರಾಧನೆ, ಉಪಾಸನೆ, ಹೋಮ, ಕುಂಕುಮಾರ್ಚನೆ, ಅಭಿಮಂತ್ರ ಎಲ್ಲವೂ ಕೂಡ ಶ್ರೇಷ್ಠವಾದಂಥದ್ದು.
ಕಳೆದ 4 ವರ್ಷಗಳಲ್ಲಿ ಪರಮಹಂಸ ರಾಮಕೃಷ್ಣರು, ಶ್ರೀಮಾತೆ ಶಾರದಾದೇವಿ.
ವೈಕುಂಠ ಏಕಾದಶಿ ಪ್ರತೀತಿಯಲ್ಲಿ ಇವತ್ತಿನ ದಿವಸ ವೈಕುಂಠದಲ್ಲಿ ಬಾಗಿಲು ತೆರೆದಿರ್ತದೆ ಅನ್ನೋದು ಒಂದು ಪ್ರತೀತಿ. ಹಾಗಾಗಿ ಎಲ್ಲ ನಮ್ಮ ಭಕ್ತಾದಿಗಳು ಇವತ್ತಿನ ದಿನವನ್ನು ವಿಶೇಷವಾದ ದಿನವಾಗಿ ಆಚರಣೆ ಮಾಡ್ತಾರೆ. ಹೊಸ ವರ್ಷ 2025 ಎಲ್ಲ ಸಕಲ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ರೈತರಿಗೂ, ನಾಗರಿಕರಿಗೂ, ಎಲ್ರಿಗೂ ಆ ಏಳುಕೊಂಡಲವಾಡು ಒಳ್ಳೇದು ಮಾಡಲಿ ಅನ್ನೋದರ ಮುಖಾಂತರ ಅವರಿಗೆ ಒಳ್ಳೆ ಬೆಳೆ ಮತ್ತು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆ ಬೆಲೆ ಬರಲಿ, ನಮ್ಮ ರೈತರ ಮುಖದಲ್ಲಿ ಒಳ್ಳೆ ಒಂದು ಮಂದಹಾಸ ಮೂಡೋದ್ರ ಮುಖಾಂತರ ಆ ಪರಮಾತ್ಮ ಅವ್ರನ್ನ ಕಾಪಾಡಲಿ ಅಂತ ಹೇಳ್ಬಿಟ್ಟು ಆ ಏಳುಕೊಂಡಲವಾಡಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೋತೀವಿ.
ಶ್ರೀ ಸ್ವಾಮಿಯವರ ದರ್ಶನಕ್ಕೆ ನಮ್ಮ ರಾಮಚಂದ್ರ ಗೌಡರ ಪರವಾಗಿ ಅವರ ತಮ್ಮ ಅವರು ಆಗಮಿಸಿದ್ದಾರೆ. ಶ್ರೀ ಸ್ವಾಮಿಯವರ ದರ್ಶನ ಪಡೆದು ತೀರ್ಥ ಪ್ರಸಾದವನ್ನು ಪಡೆದಿರ್ತಾರೆ. ಅವ್ರು ಬಂದಿದ್ದು ನಮ್ಮ ಮನಸ್ಸಿಗೆ ತುಂಬ ಸಂತೋಷವಾಗಿದೆ. ಪ್ರತಿ ವರ್ಷ ಹೀಗೆ ನಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ಅವ್ರ ಸಹಾಯ ಏನಾದರೂ ಕೊಡಲಿ ಅಂತ ನಾವು ಸ್ವಾಮಿಯನ್ನು ಪ್ರಾರ್ಥಿಸ್ಕೊಳ್ತೀವಿ.